Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಕೇಕ್ನ ತೋರಿಸ್ತಾ ಇದ್ದೀನಿ. ಮೊದಲನೇದು vanilla sponge cake eggless, ಹಾಗೆ ಎರಡನೇದು ಎಗ್ ಚಾಕ್ಲೇಟ್ ಕೇಕ್ ಮಾಡಿದ್ದೀನಿ. ಕಂಪ್ಲೀಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. 1st time ಈ ಕೇಕ್ಸ್ನ ಮನೆಯಲ್ಲೇ ಟ್ರೈ ಮಾಡಿದವ್ರಿಗೂ ಯಾವುದೇ ರೀತಿ ಕನ್ಫ್ಯೂಷನ್ಸ್ ಬರದೇ ಇರೋ ಥರ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬನ್ನಿ ಶುರು ಮಾಡೋಣ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇಲ್ಲಿ ತಳ ದಪ್ಪ ಇರೋವಂಥ ಒಂದು ಪಾತ್ರೆ ತಗೊಳ್ಳಿ. ಇಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ. ಅದರೊಳಗಡೆ ಈ ರೀತಿ ಒಂದು ಸ್ಟ್ಯಾಂಡ್ ಇಡಿ. ಸ್ಟ್ಯಾಂಡ್ ಇಲ್ಲ ಅನ್ನೋರು ನೀವು ಒಂದು ಬೌಲ್ ಬೇಕಾದರೂ ಈ ರೀತಿ ಟರ್ನ್ ಮಾಡಿಬಿಟ್ಟು ಇಟ್ಕೋಬೋದು. ನಂತರ ಸ್ಟವ್ನ low to medium flame adjust ಮಾಡಿ ಈ ರೀತಿ ಕ್ಲೋಸ್ ಮಾಡಿ ಹತ್ತು ನಿಮಿಷ ಇದು ಪ್ರೀ ಹೀಟ್ ಆಗಬೇಕು. ಅನಂತರ ಸೆಕೆಂಡ್ ಸ್ಟೆಪ್, ಎಲ್ಲರ ಹತ್ರ ಕೇಕ್ ಬೇಕ್ ಮಾಡುವಂಥ ಟಿನ್ ಇರೋದಿಲ್ಲ. ಈ ರೀತಿ ಮನೆಯಲ್ಲೇ ಯಾವುದಾದ್ರೂ ಅಲ್ಯೂಮಿನಿಯಂ ಪಾತ್ರೆಗೆ ಚೆನ್ನಾಗಿ ಎಣ್ಣೆ ಅಪ್ಲೈ ಮಾಡಿಬಿಟ್ಟು ವಿಡಿಯೋದಲ್ಲಿ ತೋರಿಸಿರೋ ಥರ ಮೈದಾ ಅಥವಾ ಗೋಧಿ ಹಿಟ್ಟಿಂದ ಸ್ಪ್ರಿಂಕಲ್ ಮಾಡಿಕೊಂಡು ಎಕ್ಸಸ್ ಇರೋದನ್ನ ಹಿಟ್ಟನ್ನು ತೆಗೆದುಬಿಡಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ರೆಡಿ ಮಾಡಿ ಸೈಡ್ಗಿಡಿ. ನಂತರ ಇಲ್ಲಿ ಮಿಕ್ಸಿ ಜಾರ್ಗೆ ಅಳತೆ ಕಪ್ನ ಯೂಸ್ ಮಾಡ್ತಿದ್ದೀನಿ. ನೀವು ಯಾವುದಾದ್ರೂ ಒಂದು ಬೌಲು ಅಥವಾ ಗ್ಲಾಸ್ನ ಅಳತೆಗೆ ಇಟ್ಕೊಳ್ಳಿ, ಅಳತೆ ಕಪ್ ಇಲ್ಲ ಅನ್ನೋರು. ಇಲ್ಲಿ ಯಾವುದೇ ಫ್ಲೇವರ್ ಇಲ್ಲದೆ ಇರೋವಂಥ ಕಾಲು ಕಪ್ಪು ಅಡುಗೆ ಎಣ್ಣೆ, ಕಾಲು ಕಪ್ ಆಗುವಷ್ಟು ಮೊಸರು, ಒಂದು ಐದರಿಂದ ಆರು ಡ್ರಾಪ್ ಆಗುವಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ನಿಂಬೆಹಣ್ಣು ಇಲ್ಲ ಅನ್ನೋರು ಎಕ್ಸ್ಟ್ರಾ ಎರಡು ಟೇಬಲ್ ಸ್ಪೂನ್ ಮೊಸರನ್ನೇ ಆ್ಯಡ್ ಮಾಡ್ಕೋಬೋದು. ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಪ್ರಮಾಣ ಪರ್ಫೆಕ್ಟಾಗಿರುತ್ತೆ. ಎಕ್ಸ್ಟ್ರಾ ಬೇಕು ಅನ್ನೋರು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ. ನಂತರ ಹಾಫ್ ಟೀ ಸ್ಪೂನ್ ಆಗುವಷ್ಟು ಪೈನಾಪಲ್ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಎಸೆನ್ಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅನ್ನೋರು ಏಲಕ್ಕಿನ ಹಾಕೋಬೋದು. ಒಂದೆರಡು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಿದ್ರೆ ನೀವು ನೋಡ್ತಿರ್ಬೋದು ಈ ರೀತಿ ಸಿಲ್ಕಿ ಸಾಫ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಎರಡು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಸೈಡ್ಗಿಟ್ಕೊಳ್ಳಿ. ಈಗ ಒಂದು ಪಾತ್ರೆಗೆ ಜರಡಿ ತೊಗೊಂಡು ಒಂದು ಕಪ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು tea spoon baking powder, half tea spoon ಆಗುವಷ್ಟು ಬೇಕಿಂಗ್ ಸೋಡಾ, ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಂತರ ಈ ರೀತಿ ಜರಡಿ ಮಾಡ್ಕೋಬೇಕು. ಈ ಸ್ಟೆಪ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸಾಫ್ಟಾಗಿ ಸ್ಪಾಂಜಿಯಾಗಿ ಬರಬೇಕು ಅಂದರೆ ಈ ರೀತಿ ಜರಡಿ ಮಾಡಲೇಬೇಕು. ಹಾಗೆ ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಬೇಕಿಂಗ್ ಪೌಡರ್ ಬೇಕಿಂಗ್ ಸೋಡಾ ಎರಡೂ ಡಿಫ್ರೆಂಟು, ಎಲ್ಲ ಅಂಗಡಿಗಳಲ್ಲೂ ಅವೈಲಬಲ್ ಇರುತ್ತೆ, ನೀವು ತೊಗೊಳ್ಬೋದು. ನೋಡಿ, ನಂತರ ಜರಡಿ ಮಾಡ್ಕೊಂಡ್ಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಆ ಮಿಕ್ಸ್ಚರ್ನ ಹಾಕಿ, ವಿಸ್ಕರ್ ಇಲ್ಲ ಅಂದರೆ ಪರವಾಗಿಲ್ಲ, ನಾನು ಈ ರೀತಿ ಸೌಟ ತೊಗೊಂಡು ನಾನು ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಲ್ಲ, ಒಂದೇ ಡೈರೆಕ್ಷನಲ್ಲಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಅಂತಾರೆ ಈ ರೀತಿ. ಇದೇ ರೀತಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಬ್ಯಾಟರ್ ಸ್ವಲ್ಪ ಗಟ್ಟಿ ಇದೆ ಅಲ್ಲ, ಕಾಲು ಕಪ್ ಆಗುವಷ್ಟು ಕಾಯಿಸಿ ಆರಿಸಿರುವಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿ ಹಾಲು ಬೇಕಾದರೂ ಹಾಕ್ಕೊಳ್ಬೋದು. ನೋಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲನ್ನು ಬಳಸ್ಕೋಬೋದು. ಕಾಲು ಕಪ್ ಪರ್ಫೆಕ್ಟಾಗಿರುತ್ತೆ.
ಮತ್ತು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲೇ ಒಂದೇ ಡೈರೆಕ್ಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಇದನ್ನು ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. ಈ ಕನ್ಸಿಸ್ಟೆನ್ಸಿ ಇರಬೇಕು. ನೋಡಿ, ಕೇಕ್ ಟಿನ್ಗೆ ಈಗ ಎಲ್ಲ ಬ್ಯಾಟರ್ನ ಹಾಕೊಳ್ತಾ ಇದ್ದೀನಿ. ನೀವು ಈಕ್ವಲ್ ಆಗಿ ಎಲ್ಲವನ್ನು ಸ್ಪ್ರೆಡ್ ಮಾಡಾದಮೇಲೆ ಒಂದೆರಡು ಸಲ ಈ ರೀತಿ ಟ್ಯಾಪ್ ಮಾಡೋದ್ರಿಂದ ಹೇರ್ ಗ್ಯಾಪ್ ಏನಾದರೂ ಇದ್ದರೆ ಅದು ಹೋಗುತ್ತೆ. ನಂತರ ಇದಕ್ಕೆ ಟೂಟಿ ಫ್ರೂಟಿ ಇತ್ತು ಅಂತ ಮನೆಯಲ್ಲೇ ಹಾಕೊಳ್ತಾ ಇದ್ದೀನಿ. ನೀವು ಇದ್ರ ಬದಲು ಡ್ರೈ ಫ್ರೂಟ್ಸ್ ಅಥವಾ ಚಾಕ್ಲೇಟ್ ಯಾವ್ದು ಬೇಕಾದರೂ ರೀಪ್ಲೇಸ್ ಮಾಡ್ಕೊಳ್ಬೋದು. ಈ ಕಡೆ ಹತ್ತು ನಿಮಿಷ ಪ್ರೀ ಹೀಟ್ ಮಾಡೋಕ್ಕೆ ಪಾತ್ರೆ ಇಟ್ಟಿದ್ವಿ ಅಲ್ಲ, ಅದು ಪ್ರೀ ಹೀಟ್ ಆಗಿದೆ. ನೋಡಿ, ಫ್ಲೇಮ್ ತೋರಿಸ್ತಾ ಇದ್ದೀನಿ. ನೀವು ಪ್ರೀ ಹೀಟ್ ಯಾವ ಫ್ಲೇಮಲ್ಲಿ ಮಾಡ್ತೀರೋ ಕೇಕ್ನೂ ಸಹ ಅದೇ ಫ್ಲೇಮಲ್ಲೇ ಬೇಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು. ಕೇಕ್ ಟಿನ್ನ ಇಟ್ಬಿಟ್ಟು ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸುಮಾರು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬೇಕ್ ಮಾಡಬೇಕಾಗುತ್ತೆ. ನೋಡಿ, ನಿಮಗೆ ತೋರ್ಸೋದಕ್ಕೋಸ್ಕರ ಮೂವತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಓಪನ್ ಮಾಡಿದ್ದೀನಿ. ಒಂದು ಟೂತ್ ಪಿಕ್ ತೊಗೊಂಡು ಈ ರೀತಿ ಕಡ್ಡಿಯಿಂದ ಚುಚ್ಚಿಬಿಟ್ಟು ನೋಡಿ, ಅದನ್ನು ತೆಗೆದಾಗ ನಮಗೊಂಚೂರು ತೇವಾಂಶ ಮಾಯ್ಸ್ಟ್ ಇರಬಾರ್ದು, ಅಂಟಬಾರ್ದು, ಆ ರೀತಿ ಇನ್ನೂ ಬೇಕಾಗಿಲ್ಲ. ಮತ್ತೆ ಕ್ಲೋಸ್ ಮಾಡಿ ಸುಮಾರು ಒಂದು ಹದಿನೈದು ನಿಮಿಷ, ಟೋಟಲ್ ಅಂದರೆ ನಲವತ್ತೈದು ನಿಮಿಷ ಬಿಟ್ಟು ನಿಮಗೆ ಮತ್ತೆ ತೆಗೆದು ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬೇಕಾಗಿತ್ತು. ನೋಡಿ, ಟೂತ್ಪಿಕ್ಕಿಂದ ಅಥವಾ ಚಾಕುವಿಂದ ನೀವು ಈ ರೀತಿ ಚುಚ್ಚಿಬಿಟ್ಟು ನೋಡ್ಬೋದು, ಒಂಚೂರು ಅಂಟಿಲ್ಲ ನೋಡಿ. ಎಡ್ಜಸ್ಸಲ್ಲೆಲ್ಲ ನಿಮಗೆ ಡೌಟ್ ಇದ್ದರೆ ಇದೇ ರೀತಿಲಿ ಚೆಕ್ ಮಾಡ್ಕೋಬೋದು. ಪರ್ಫೆಕ್ಟಾಗಿ ಬೇಕಾಗಿದೆ. ಈಗ ನಾನು ಕೇಕ್ ಟಿನ್ನ ತೆಗೆದು ಇದನ್ನು ಕಂಪ್ಲೀಟ್ ಕೂಲ್ ಆಗೋವರೆಗೂ ಹಾಗೆ ಬಿಟ್ಬಿಡ್ತೀನಿ ಮುಚ್ಚಿಟ್ಟು. ಸುಮಾರು ಇಲ್ಲಿ ಎರಡು ಅವರ್ ನಂತರ ನಾನು ತೋರಿಸ್ತಿರೋದು ಚಾಕುವಿಂದ ಎಡ್ಜಸ್ಸಲ್ಲಿ ಮಾತ್ರ ಜಸ್ಟ್ ಈ ರೀತಿ ಮಾಡಿಕೊಂಡು ಡಿಮೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂಚೂರೂ ಅಂಟದೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡ್ಬೋದು. ಪ್ರತಿಯೊಂದು ಇಂಗ್ರೀಡಿಯೆಂಟು ನನ್ನ ಅಳತೆ ಪ್ರಕಾರ ತೋರಿಸ್ದಾಗೆ ನೀವು ಆ್ಯಸ್ it is ಮಾಡಿಬಿಟ್ರೆ ನಿಮಗೆ ಬೇಕ್ರಿಗಿಂತ ಸಖತ್ ಟೇಸ್ಟಿಯಾಗಿರುವಂಥ ಈ ಸ್ಪಾಂಜಿ ಸಾಫ್ಟ್ ಕೇಕ್ ಪರ್ಫೆಕ್ಟಾಗಿ ಬರುತ್ತೆ. ತಡ ಮಾಡದೆ ಈಗ ಸೆಕೆಂಡ್ ಕೇಕಿಗೆ ಹೋಗೋಣ. ನಮ್ಮ ಮೊದಲನೇ ಸ್ಟೆಪ್ಪು ಪ್ರೀ ಹೀಟ್ ಮಾಡ್ಕೋಬೇಕು. ನಾನು ಮೊದಲೇ ಹೇಳ್ದಾಗೆ ತಳ ದಪ್ಪ ಇರುವಂಥ ಪಾತ್ರೆ ಅಥವಾ ಕುಕ್ಕರ್ನ ತೊಗೊಂಡು ಒಂದು ಸ್ಟ್ಯಾಂಡ್ ಇಟ್ಕೊಳ್ಳಿ. ಜಸ್ಟ್ ಅದ್ರ ಮೇಲೆ ನೀವು ಪ್ಲೇಟ್ ಬೇಕಾದರೂ ಮುಚ್ಕೋಬೋದು. ಪ್ಲೇಟ್ ಮುಚ್ಚಿಬಿಟ್ಟು ಭಾರವಾಗಿ ಏನಾದರೂ ಇಡಿ. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲಿ ಮಿಕ್ಸಿ ಜಾರ್ಗೆ ಎರಡು ಮೊಟ್ಟೆನ ತಗೊಳ್ತಾ ಇದ್ದೀನಿ. ಮೊಟ್ಟೆ ಹಾಕ್ತಿರೋದ್ರಿಂದ ನಮಗೆ ಒಂದು ಕಪ್ ಮೈದಾಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಬಳಸಬೇಕಾಗುತ್ತೆ. ನೋಡಿ, ಅರ್ಧ ಕಪ್ ಹಾಕ್ಕೊಂಡು ಮತ್ತೆ ಇನ್ನು ಕಾಲು ಕಪ್ ಅಡಿಷ್ನಲ್ ಆಗಿ ಹಾಕ್ಕೊಳ್ತಾ ಇದ್ದೀನಿ ಸಕ್ಕರೆ. ನೆಕ್ಸ್ಟ್ ಇದಕ್ಕೆ ಯಾವುದೇ ರೀತಿ ಫ್ಲೇವರ್ ಇಲ್ಲದೆ ಇರುವಂಥ ಕಾಲು ಕಪ್ ಎಣ್ಣೆ ಹಾಕಿ ಪ್ಲಸ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಅಡಿಷ್ನಲ್ ಆಗಿ ಹಾಕ್ತಾ ಇದ್ದೀನಿ.
ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಪೈನಾಪಲ್ ಎಸೆನ್ಸ್. ನಾನು ಹೇಳ್ದಾಗೆ ವೆನಿಲಾ ಎಸೆನ್ಸ್ ಇದ್ದರೆ ಅದು ಬೇಕಾದರೂ ಹಾಕ್ಕೊಳ್ಬೋದು. ಮೊಟ್ಟೆ ಹಾಕ್ತಿರೋದ್ರಿಂದ ಎಸೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಆ ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂತ. ಹಾಗೆ ಒಂದು ಐದಾರು ಡ್ರಾಪ್ ನಿಂಬೆಹಣ್ಣಿನ ರಸನೂ ಹಾಕ್ತಾ ಇದ್ದೀನಿ. ಇವೆಲ್ಲವೂ ನಾನು ಹೇಳಿದ ಪ್ರಕಾರನೇ ಹಾಕಿ, ನಿಮಗೆ ಆಗ ಒಂದು ಸ್ವಲ್ಪನೂ ಎಗ್ ಫ್ಲೇವರ್ ಅನ್ನೋದು ಕೇಕಲ್ಲಿ ಗೊತ್ತಾಗೋದಿಲ್ಲ. ಎರಡು ನಿಮಿಷಗಳ ಕಾಲ ಇಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ನಿಮಿಷ ಆದಮೇಲೆ ಈ ರೀತಿ ಸಿಲ್ಕಿ ಸಾಫ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ಸೈಡ್ಗೆ ಇಟ್ಕೊಂಡು ಒಂದು ಪಾತ್ರೆಗೆ ಜರಡಿ ತಗೊಂಡು ಒಂದು ಕಪ್ ಮೈದಾನ ಹಾಕೊಳ್ತಾ ಇದ್ದೀನಿ. ಮೈದಾನ ಬೇಕಾದರೆ ಗೋಧಿ ಹಿಟ್ಟಿಂದ ರೀಪ್ಲೇಸ್ ಮಾಡ್ಕೋಬೋದು. ನಂತರ ಇಲ್ಲಿ ಒನ್ ಟೀ ಸ್ಪೂನ್ ಬೇಕಿಂಗ್ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಫ್ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕೊಳ್ಳಿ. ನಂತರ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ನ ಹಾಕ್ತಾ ಇದ್ದೀನಿ. ಕೋಕೋ ಪೌಡರ್ ಎಲ್ಲ ಸೂಪರ್ ಮಾರ್ಕೆಟ್ಸಲ್ಲೂ ಅವೈಲಬಲ್ ಇದೆ. ನಾನು ಹೇಳ್ದಾಗೆ ಜರಡಿ ಹಿಡಿಯೋದನ್ನು ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬಾರ್ದು. ನಂತರ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಅಂಥ ಮಿಕ್ಸ್ನ ಹಾಕ್ಕೊಂಡು ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ವಿಸ್ಕರ್ನ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಎಲ್ಲವೂ ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಕಾಲು ಕಪ್ ಆಗುವಷ್ಟು ಕಾಯಿಸಿ ಆರಿಸಿರೋ ಅಂಥ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿದ್ರೆ ನಮಗೆ ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ ನೋಡಿ. ನಿಮಗೇನಾದರೂ ಇನ್ನೊಂದು ಚೂರು ಗಟ್ಟಿ ಅನಿಸಿದ್ರೆ ಇನ್ನು one or two table spoon ಆಗುವಷ್ಟು ಹಾಲನ್ನು ಹಾಕ್ಕೊಳ್ಬೋದು ಅಡಿಷ್ನಲ್ ಆಗಿ. ನೋಡಿ ರಿಬ್ಬನ್ ಕನ್ಸಿಸ್ಟೆನ್ಸಿ. ಈಗ ಇದಕ್ಕೆ ಟೂಟಿ ಫ್ರೂಟಿ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ರೀಪ್ಲೇಸ್ ಮಾಡ್ಕೋಬೋದು, ಇನ್ನೂ ಹಾಕದೆ ಹಾಗೆ ಸಹ ಮಾಡ್ಕೊಳ್ಬೋದು. ಈಗ ಕೇಕ್ ಟಿನ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡೋದು ಅಂತ ನಾನು ಸ್ಟಾರ್ಟಿಂಗ್ ಕೇಕ್ ಮಾಡಬೇಕಾದ್ರೆ ಆಲ್ರೆಡಿ ತೋರಿಸಿದ್ದೀನಿ, ಅಲ್ಲಿ ಚೆಕ್ ಮಾಡಿರ್ತೀರ ಆಲ್ರೆಡಿ. ನೋಡಿ ಬ್ಯಾಟರ್ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಇದೆ ಅಂತ. ರಿಬ್ಬನ್ ಕನ್ಸಿಸ್ಟೆನ್ಸಿಲಿ ಎಲ್ಲ ಇವನ್ನಾಗಿ ಸ್ಪ್ರೆಡ್ ಮಾಡಿ ಒಂದೆರಡು ಸಲ ಟ್ಯಾಪ್ ಮಾಡಿದ್ರೆ ಹೇರ್ ಗ್ಯಾಪ್ ಎಲ್ಲ ಹೋಗುತ್ತೆ. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಈಗ ಪ್ರೀ ಹೀಟ್ ಮಾಡಿದ್ವಲ್ಲ ಆ ಪಾತ್ರೆಗೆ ಟಿನ್ನ ಇಡ್ತಾ ಇದ್ದೀನಿ. ಬಿಸಿ ಇರುತ್ತೆ, ಹುಷಾರಾಗಿಡಿ. ಮತ್ತು ಸುಮಾರು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಸೇಮ್ ಫ್ಲೇಮಲ್ಲೇ, ಪ್ರೀ ಹೀಟ್ ಯಾವ ಫ್ಲೇಮಲ್ಲಿ ಮಾಡಿರ್ತೀರೋ ಅದೇ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನಲ್ವತ್ತೈದು ನಿಮಿಷ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ. ಒಂದು ಟೂತ್ ಪಿಕ್ಕಿಂದ ನೀವು ಡಿಪ್ ಮಾಡಿ ನೋಡಿದ್ರೆ ಒಂಚೂರು ಅಂಟಲಿಲ್ಲ. ಈಗ ಈ ಕೇಕ್ನ ಬಿಸಿ ಆರೋ ತನಕ ಬಿಟ್ಟು ಡಿಮೋಲ್ಡ್ ಮಾಡಿದ್ದೀನಿ. ಒಂದೆರಡು ಅವರ್ ಬಿಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಾಫ್ಟಾಗಿ ಎರಡೂ ಕೇಕು ಪರ್ಫೆಕ್ಟಾಗಿ ಬಂದಿತ್ತು. ಇನ್ನು ರವಾ ಕೇಕು ಹಾಗೆ ಗೋಧಿ ಹಿಟ್ಟಿಂದ ಹೇಗೆ ಮಾಡೋದು ಎಲ್ಲ ವೀಡಿಯೋಸು ಆಲ್ರೆಡಿ ಅಪ್ಲೋಡ್ ಆಗಿದೆ. ಈ ವಿಡಿಯೋ ಎಂಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.